ಆಂಧ್ರದ ತಿರುಪತಿಯಲ್ಲಿ ಭಾರೀ ಕಾಲ್ತುಳಿತ ಉಂಟಾಗಿದೆ. ತಿರುಪತಿಯಲ್ಲಿ ಕಾಲ್ತುಳಿತ ಉಂಟಾಗಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಕಾಲ್ತುಳಿತಕ್ಕೆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ನಾಲ್ವರು ಭಕ್ತರು. ಕಾಲ್ತುಳಿತಕ್ಕೆ ಸಿಲುಕಿದ್ದ ಐವರ ಸ್ಥಿತಿ ಚಿಂತಾಜನಕವಾಗಿದೆ. vaikunthaekadashi ಹಿನ್ನೆಲೆ ತಿರುಪತಿಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಟೋಕನ್ ಕೌಂಟರ್ ಬಳಿ ಸಂಭವಿಸಿದ ಕಾಲ್ತುಳಿತ ಇದು. ತುರ್ತು ಸಭೆ ಕರೆದ ttd ಆಡಳಿತ ಮಂಡಳಿ. ಆಂಧ್ರದ ತಿರುಪತಿಯಲ್ಲಿ ಭಾರೀ ಕಾಲ್ತುಳಿತ ಉಂಟಾಗಿದೆ. ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನು ಕಾಲ್ತುಳಿತಕ್ಕೆ ಸ್ಥಳದಲ್ಲೇ ನಾಲ್ವರು ಮೃತಪಟ್ಬಿಟ್ಟಿದ್ದಾರೆ ಭಕ್ತರು. ಕಾಲ್ತುಳಿತಕ್ಕೆ ಸಿಲುಕಿದ್ದ ಐವರ ಸ್ಥಿತಿ ಚಿಂತಾಜನಕ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. vaikunthaekadashi ಹಿನ್ನೆಲೆ ತಿರುಪತಿಯಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ಪ್ರತಿದಿನವೂ ಕೂಡ ಅಷ್ಟೇ ತಿರುಪತಿಯಲ್ಲಿ ಜನವೋ ಜನ, ಅಂದ್ರೆ ಭಕ್ತ ಸಾಗರ ಇದ್ದೇ ಇರುತ್ತೆ. ಆದ್ರೆ ಕಾಲ್ತುಳಿತ ಉಂಟಾಗುವಷ್ಟು ಅವ್ಯವಸ್ಥೆ ಅಲ್ಲಿ ಇಲ್ಲ. ಆದ್ರೆ ಇವತ್ತು ಯಾಕೋ ಅಲ್ಲಿ ಅವ್ಯವಸ್ಥೆ ಆಗಿಬಿಟ್ಟಿದೆ. ಟೋಕನ್ ಕೌಂಟರ್ ಬಳಿ ಕಾಲ್ತುಳಿತ ಸಂಭವಿಸಿರುವುದು. ತುರ್ತು ಸಭೆಯನ್ನ ಕರೆದಿದೆ ttd ಆಡಳಿತ ಮಂಡಳಿ. ಇದರ ಜೊತೆಗೆ ಬಹಳ ನೋವಿನ ಸಂಗತಿ ಅಂದ್ರೆ ನಾಲ್ವರು ಸಾವನ್ನಪ್ಪಿದ್ದಾರೆ ಭಕ್ತರು ಅನ್ನೋದು ಗೊತ್ತಾಗ್ತಾ ಇದೆ.